Dvg Voice
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa ಹಾಗೂ ನೈಜ ನಾಯಕ ಬೇಡರ ಪಡೆ ರಾಜ್ಯಾಧ್ಯಕ್ಷ. ಇವತ್ತು ಈ ವಿಡಿಯೋ ಮಾಡೋದಕ್ಕೆ ಒಂದು ಮುಖ್ಯವಾದ ಸಾಕ್ಷಿ ಸಮೇತವಾಗಿ ಪ್ರೂವ್ ಮಾಡಬೇಕು ಅಂತ ನನ್ನ ಮಾಧ್ಯಮದ ಮುಖಾಂತರ ಜನರಿಗೆ ತಿಳಿಸುವಂತ ಪ್ರಯತ್ನ. ಇವತ್ತು ಈ ರಾಜಕಾರಣಿಗಳು, ಅಧಿಕಾರಿಗಳು, ಸಿಎಂ, PM ಅಂತ ಏನು ಆಳ್ವಿಕೆ ಮಾಡ್ತಾ ಇದ್ದೀರಲ್ಲ, ನೀವೆಲ್ಲರಿಗೂ ಒಂದು ಮುಖ್ಯವಾದ ಸಂದೇಶವನ್ನ ಕೊಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಜರ್ನಲಿಸಂ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೂ, ಸಮಾಜದ ಮೇಲೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿಗಳಿಗೂ, ಸಾಮಾಜಿಕ ಜಾಲತಾಣಗಳಿರ್ತಕ್ಕಂಥ ವ್ಯಕ್ತಿಗಳಿಗೂ ಯಾವ ಯಾವ ರೀತಿಯ ಸಂಬಂಧಗಳು ಇದ್ದಾವೆ ಎಂಬುದ್ರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಈಗ ರೀಸೆಂಟ್ ಆಗಿ ದಾವಣಗೆರೆ ಜಿಲ್ಲಾಧಿಕಾರಿಗಳು ಗಂಗಾಧರ್ ಸ್ವಾಮಿ ಅವರು ಯೂಟ್ಯೂಬರ್ಸ್ಗಳು ಪ್ರೆಸ್ಗೆ ಕೌಂಟ್ ಆಗಲ್ಲ ಅಂತ ಹೇಳಿದ್ದಾರೆ. ಖಂಡಿತ ನಿಮ್ಮ ಒಂದು ಇಚ್ಛೆಗೆ ಅಥವಾ ಬೇರೆಯವರು ಕೊಟ್ಟಿರ್ತಕ್ಕಂಥ ಮನವಿಗೆ ನೀವು ಕೊಟ್ಟಿರ್ತಕ್ಕಂಥ ಉತ್ತರ ಸರಿಯಾಗೇ ಇದೆ. ಆದ್ರೆ ಜರ್ನಲಿಸಂ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಸಮಾಜಕ್ಕೆ ಯಾವ ರೀತಿಯ ಸಂದೇಶಗಳನ್ನು ತಿಳಿಸಬೇಕು ಎಂಬುದರ ಬಗ್ಗೆ ಅರಿವಿರಬೇಕು. ಅದೇ ಅರಿವಿಲ್ಲದ ಪತ್ರಕರ್ತರಾಗಿರ್ಲಿ, ಹೋರಾಟಗಾರರಾಗಿರ್ಲಿ, ಸಮಾಜದ ಮೇಲೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿಗಳೇ ಆಗಿರ್ಲಿ, ಏನ್ ಕ್ರಮ ಕೈಗೊಳ್ತೀರಾ? ಅದಕ್ಕೆ ಹೇಳೋದು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ ಮೂರು ಅಂಗಗಳನ್ನು ಮಾತ್ರ ನಾವು ಇಟ್ಕೊಂಡಿರೋದು. ಈ ಶಾಸಕಾಂಗ ಅಂತ ಹೇಳಿದ್ರೆ ಈ ಮತಗಳನ್ನ ಹಾಕಿ ಗೆಲ್ಲಿಸಿ ಅವರಿಗೆ ಪಟ್ಟವನ್ನು ಕೊಟ್ಟು ರಾಜರ ರೀತಿ ಮೆರೆಸುತ್ತಿರುವ ರಾಜಕಾರಣಿಗಳು. ಕಾರ್ಯಾಂಗ ಅಂತ ಹೇಳಿದ್ರೆ ಈ ಸರ್ಕಾರದ ಅಧಿಕಾರಿಗಳು ಅನ್ನಿಸ್ಕೊಂಡು ಗದ್ದಿಗೆಯ ಮೇಲೆ, ಸಿಂಹಾಸನದ ಮೇಲೆ ಕುಳಿತು ನಮ್ಮನ್ನ, ನಮ್ಮ ಕಷ್ಟಗಳನ್ನು ನೋಡುವ ಅಧಿಕಾರಿಗಳು. ಈ ನ್ಯಾಯಾಂಗ ಅಂತ ಹೇಳಿದ್ರೆ ಈ ಇಬ್ಬರೂ ಮಾಡ್ತಕ್ಕಂಥ ಕೆಲಸವನ್ನ ಪರ ವಿರೋಧವಾಗಿ ಏನು ವಿರೋಧ ಪಕ್ಷದ ನಾಯಕರು ಅನಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಅವರ ಬಗ್ಗೆ ವಿಮರ್ಶೆ ಮಾಡೋದಕ್ಕೋಸ್ಕರ ನ್ಯಾಯಾಂಗ ಇರುತ್ತೆ. ಬಟ್ ಇಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅಂತ ನಾವೇನು ಮೂರು ಅಂಗಗಳನ್ನು ಇಟ್ಕೊಂಡಿದೀವಿ, ಅದರಲ್ಲಿ ನಾಲ್ಕನೆಯ ಅಂಗ ನ್ಯಾಯ, ಅದು ಪತ್ರಿಕಾ ಅಂಗ ಅಂತ ಏನ್ ಹೇಳ್ತೀರಲ್ಲ, ಅದು ಶುದ್ಧ ಸುಳ್ಳು. ಪ್ರತಿಯೊಬ್ಬರಿಗೂ ತಿಳಿಸ್ಕೋಬೇಕಾಗಿರ್ತಕ್ಕಂಥ ವಿಚಾರ, ತಿಳಿಸುವಂತ ವಿಚಾರವನ್ನ ನಾನು ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ಸಹ ಪತ್ರಿಕೋದ್ಯಮದಲ್ಲಿ ಒಂದು ತಂಡದಲ್ಲೂ ಸಹ ಇದ್ದೀನಿ. ಸುಮಾರು ಜಿಲ್ಲೆ.